ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನಲ್ಲಿ ಹಳೆ ಪೈಪ್ಸನ್ನು ಹೊಸ ಬೆಲೆಗೆ ಹೇಗೆ ಉಪಯೋಗಿಸ್ತೀವಿ ಅಂತ ತಿಳ್ಕೊಬೋದು. ನನ್ನ ಹೆಸರು ಚಂದ್ರಕಲಾ ಮೋಹನ್ ಬಾಬು ಅಂತ. ನಾವು ಯಾವ ಬೆಲೆ ಇಡ್ತೀವಿ ಅದರ ಮೇಲೆ ಡ್ರಿಪ್ ಪೈಪ್ಸನ್ನು ಈ ರೀತಿ ಜೋಡಿಸ್ಕೊಳ್ತೀವಿ. ಹಳೆ ಪೈಪ್ಸನ್ನು ಒಂದು ಕಡೆ ಹಾಕಿರ್ತೀವಿ, ಅದರಲ್ಲಿ ಮಣ್ಣು ಇರುತ್ತೆ. ಈ ರೀತಿ ನೀರು ಇಲ್ಲಿಂದ ಬಿಟ್ಟಾಗ ಎಲ್ಲ ಮಣ್ಣು ಏನೇ ಇರಲಿ ಬಂದು ಬಿಡುತ್ತೆ. ಎಲ್ಲ ಮಣ್ಣು ಬಂದ ಮೇಲೆ ಲಾಸ್ಟ್ನಲ್ಲಿ ಈ ರೀತಿ ಲಾಕ್ ಮಾಡ್ತೀವಿ. ನೆಕ್ಸ್ಟ್ ಬೆಲೆ ನಾಟಿ ಮಾಡಿದಾಗ ತೋರಿಸ್ತೀನಿ ಏನು ಬೆಲೆ ನಾಟಿ ಮಾಡಿದ್ದೀವಿ ಅಂತ. ಮತ್ತು ಸಾಯಂಕಾಲ ಮನೆಗೆ ಹೋಗಿ ನಮಗೆ ಚಪಾತಿ, ನನ್ನ ಮಾವವ್ರಿಗೆ ಮೂರು ಗೋಧಿ ದೋಸೆ ಸುಡುವಷ್ಟೊತ್ತಿಗೆ ನಾನು ಚಪಾತಿ ಉಜ್ಜಿಕೊಂಡಿರ್ತೀನಿ. ಚಪಾತಿಗೆ ಆಲೂಗಡ್ಡೆ ಸಾಗು ಮಾಡಿದ್ದೆ. ಗೋಧಿ ದೋಸೆ ಸ್ವಲ್ಪ ನಿಧಾನ ಸುಡುವುದು. ಗೋಧಿ ದೋಸೆ ಆದಮೇಲೆ ಚಪಾತಿ ಮಾಡ್ತೀನಿ. ಈ ವಿಡಿಯೋ ಹೇಗೆ ಬಂದಿದೆ, ಹಾಗೆ ನಮ್ಮ ಹಳ್ಳಿಗಳಲ್ಲಿ ನಿಮಗೆ ಏನು ಇಷ್ಟವಾಗುತ್ತೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.